ಮರುದಿನ ಮೊದಲಂಗೆ ನಂಬದುಕೋ ಆಗ್ಯಾದೋ ಬಾಬಾ ಸಾಹೇಬ. ನಿಮ್ಮಂಗೆ ದುಡಿದವರು ಕಳೆ ಕಳಿಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ನೀವೋದ ಮರುದಿನ ಮೊದಲಂಗೆ ನಂಬದು ಆಗ್ಯಾರೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳೆ ಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ಪ್ರತಿನಿತ್ಯ ಎದ್ದಾಗ ನಮ ಸುದ್ದಿ ಸಂಭ್ರಮವು ತೇಗುವುದು ತಪ್ಪಿಲ್ಲ ನಮಗ,
ತೇಗುವುದು ತಪ್ಪಿಲ್ಲ ನಮಗ, ತೇಗುವುದು ತಪ್ಪಿಲ್ಲ ನಮಗ.
ಹೋದ ಹೋದಲ್ಲೆಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರ ಒಳಗ,
ಉರಿ ಹಚ್ಚಿ ಬಿಡುತ್ತಾರೆ ಒಳಗ, ಉರಿ ಹಚ್ಚಿ ಬಿಡುತ್ತಾರ ಒಳಗ. ನೀವೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ಕೈ ಕಾಲು ಮೈ ಮನಸ್ಸು ಕವಿ ಮೂಗು ಕಲೆ ಕಣ್ಣು ಬಲಕೊಂಡ ಬಡುರು ಗಿಡ ನಾವೋ,
ಕಲೆಕೊಂಡ ಬರಡು ಗಿಡ ನಾವು, ಕಲೆಕೊಂಡು ಬರಡು ಗಿಡ ನಾವು.
ಮೈ ತುಂಬ ಮುಖ ತುಂಬ ಸಿಕ್ಕವರ ಮುಖ ಮುದ್ರೆ ಚೀರಾಟ ಹಾರಾಟ ಸಾವು,
ಆ ಚೀರಾಟ ಹಾರಾಟ ಸಾವು, ಚೀರಾಟ ಹಾರಾಟ ಸಾವು. ನೀವೋದ ಮರುದಿನ ಮೊದಲಂಗೆ ನಂಬದುಕು ಆಗ್ಯಾದೋ ಬಾಬಾ ಸಾಹೇಬ. ನಿಮ್ಮಂಗ ಬಡಿದವರು ಕಳಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ಎಲ್ಲಿ ಕೇಳಿದರಲ್ಲಿ ಬೂಟು ಕಾಲಿನ ಸದ್ದು ತರತರದ ನೋವುಗಳು ನಮಗ,
ತರತರದ ನೋವುಗಳು ನಮಗ, ತರತರದ ನೋವುಗಳು ನಮಗ.
ತಮ್ಮಂಗೆ ಇರದಿದ್ರೆ ತಲೆ ಕಡೆದು ಹಾಕುವರು ಹೆಸರಿಗೆ ಸ್ವಾತಂತ್ರ್ಯ ನಮಗ,
ಹೆಸರಿಗೆ ಸ್ವಾತಂತ್ರ್ಯ ನಮಗ, ಹೆಸರಿಗೆ ಸ್ವಾತಂತ್ರ್ಯ ನಮಗ. ನೀವೋದ ಮರುದಿನ ಮೊದಲಂಗೆ ನಂಬದು ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ.
ಎಷ್ಟಂತ ಅಳಿತಾರ ಎಷ್ಟಂತ ತುಳಿತಾರ ತಾಳದ ಕುಮಿತಿ ಉಂಟು ಇಲ್ಲೇ,
ತಾಳದ ಕಮಿಟಿ ಉಂಟು ಇಲ್ಲೇ, ತಾಳದ ಕಮಿಟಿ ಉಂಟು ಇಲ್ಲೇ.
ಎಷ್ಟಂತ ಅಳಿತಾರ ಎಷ್ಟಂತ ತುಳಿತಾರ ತಾಳದ ಕುಮಿತಿ ಉಂಟು ಇಲ್ಲೇ,
ತಾಳದ ಕಮಿಟಿ ಉಂಟು ಇಲ್ಲೇ, ತಾಳದ ಕಮಿಟಿ ಉಂಟು ಇಲ್ಲೇ.
ತಾಳಿ ತಾಳಿ ಒಮ್ಮೆ ಗೂಳಾಗಿ ಗುದ್ದುವನು ಸಾಮಾನ್ಯನಲ್ಲ ಬಡಜೀವಿ,
ಸಾಮಾನ್ಯನಲ್ಲ ಬಡಜೀವಿ, ಸಾಮಾನ್ಯನಲ್ಲ ಬಡಜೀವಿ.
ನೀವೋದ ಮರುದಿನ ಮೊದಲಂಗೆ ನಂಬದು ಬಾಬಾ ಸಾಹೇಬ.
ಆಗ್ಯಾದೋ ನಿನ್ನಂಗ ದುಡಿದವರು ಕಳೆ ಕಳೆಯ ಪಡುವವರು ಇನ್ನು ತನ ಬರಲಿಲ್ಲ ಒಬ್ಬ,
ಇನ್ನು ತನ ಬರಲಿಲ್ಲ ಒಬ್ಬ, ಇನ್ನು ತನ ಬರಲಿಲ್ಲ ಒಬ್ಬ. ಜೈ ಭೀಮ್.
ಜೈ ಭೀಮ್.